Please sit down. Clerk. ವಕೀಲರೆಲ್ಲ file produce ಮಾಡಿರೋರೆ? ಹಾಗಿದ್ದರೆ ಅಪರಾಧಿಯನ್ನು ಕೂಗಿ.
ಭಾಗ್ಯಶ್ರೀ ಹಾಜರ, ಭಾಗ್ಯಶ್ರೀ ಹಾಜರ.
ನಿನ್ನ ಹೆಸರು ಏನಮ್ಮ?
ಭಾಗ್ಯಶ್ರೀ ಅಂತ.
ದೇವರ ಮುಂದೆ ಪ್ರಮಾಣ ಮಾಡಿ ಯಾವಾಗಲೂ ಸತ್ಯವನ್ನೇ ಹೇಳುತ್ತೇನೆ. ಬುಕ್ ನೋಡಿ ಹೇಳು.
ನನಗ್ ಬ್ಯಾಡ್ರಿ, ಆ ಬುಕ್ ಮುಂದ್ ಮಾಡ್ರಿ, ಅದ್ರ ಮೇಲೆ ಪ್ರಮಾಣ ಮಾಡಿಸ್ಕೊ ಬೇಡ.
ದೇವರ ಮುಂದೆ ಪ್ರಮಾಣ ಮಾಡಿ ಯಾವಾಗಲೂ ಸತ್ಯವನ್ನೇ.
ದೇವರ ಮುಂದೆ ಪ್ರಮಾಣ ಮಾಡಿ ಸತ್ಯವನ್ನೇ ಹೇಳ್ತೀನಿ, ಸತ್ಯವನ್ನು ಬಿಟ್ಟು ಯಾವುದೂ ಹೇಳೋದಿಲ್ಲ. ಈಗ ಮುಂದಿನ ನೀವು ಹೇಳಿ.
ನೋಡಮ್ಮ, ಸೋಮಶೇಖರ ನಿನ್ಗೇನಾಗಬೇಕು?
ಮೈದುನ.
ಸುಳ್ಳು, ಅವನೊಬ್ಬ ನಿಮ್ಮ ಲವರ್. ನೀವು ಕಾಲೇಜ್ ಓದುವಾಗ ಪ್ರೀತಿಸಿ ಪ್ರೇಮಿಸಿದ್ದೀರಿ ಅಲ್ಲವೇ?
ಸುಳ್ಳು, ನಾನು ನನ್ನ ಮೈದುನ ಕಾಲೇಜಿನಲ್ಲಿದ್ದಾಗ ಪ್ರೀತಿಯಿಂದ ಮದುವೆ ಮಾಡ್ಕೊಳ್ತೀವಿ ಅಂತ ಮಾತಾಡಿದ್ದು ಸತ್ಯ. ಆದ್ರೆ ಪ್ರೇಮಿಸುವುದು ಮಾತ್ರ ಸುಳ್ಳು.
ಹಾಗಿದ್ರೆ ಈ ಫೋಟೋ ಯಾರ್ದು?
ಹಣ ಕೊಟ್ರೆ ಸಾಕು, ಯಾರ ಫೋಟೋಕ್ಕೆ ಯಾರು ಫೋಟೋನ ಅಂಟಿಸ್ಬಿಡ್ತಾರೆ. ಅದರ ನೆಗೆಟಿವ್ ಏನಿದೆ ತೋರಿಸಿ.
ಅದದು ಹೋಗಲಿ, ನೀವು ನಾಗರಾಜ್ ಅವರನ್ನು ಯಾವ ಉದ್ದೇಶಕ್ಕಾಗಿ ಕೊಲೆ ಮಾಡಲು ಮುಂದಾದಿರಿ?
ನೋಡಿ, ನಾಗರಾಜನ್ ನಾನು ಕೊಲೆ ಮಾಡಿಲ್ಲ, ಆದ್ರೆ ಆ ಪಾಪಿ ನನ್ನನ್ನು ಬಲಾತ್ಕಾರ ಮಾಡಲು ಬಂದಿದ್ದ ಅಷ್ಟೇ.
ನೋಡು, ನೀನು ಮದುವೆಗೆ ಮುಂಚೆ ಸೋಮಶೇಖರನೊಡನೆ ವೈಯಕ್ತಿಕ ಪ್ರೇಮ ಸಂಬಂಧ ಇಟ್ಟುಕೊಂಡಿದ್ದೀರಿ. ಅದೃಷ್ಟವಶಾತ ಅವರನ್ನೇ ಮದುವೆಯಾಗಿ ನೀ ಪ್ರೇಮಿಸಿದ ವ್ಯಕ್ತಿ ಮನೆಯಲ್ಲೇ ಇರುವುದರಿಂದ ವ್ಯಭಿಚಾರ ನಡೆಸಿದಿರಿ. ಈ ದೃಶ್ಯ ಕಂಡ ನಾಗರಾಜ ನಿಮಗೆ ಬುದ್ಧಿ ಹೇಳಿದ. ಆದರೆ ನೀವು ಅದನ್ನು ಗಮನಕ್ಕೆ ತಂದುಕೊಳ್ಳದೆ ತುಂಬಿದ ತಾರಣದಿಂದ ಪ್ರೇಮ ಸಾಗರದಲ್ಲಿ ಈಜುತ್ತಾ ಪ್ರೇಮದಾಟ ನಡೆಸಿದಿರಿ. ಈ ವಿಷಯ ಎಂದಾದರೊಂದು ದಿನ ನಿನ್ನ ಗಂಡನಿಗೆ ತಿಳಿಯಬಹುದೆಂಬ ಉದ್ದೇಶದಿಂದ ನಾಗರಾಜನನ್ನೇ ಕೊಲೆ ಮಾಡಲು ಮುಂದಾದಿರಿ. ಅದೃಷ್ಟವಶಾತ ಆ ದಿನ ನಾಗರಾಜ ಮಲಗುವ ಜಾಗದಲ್ಲಿ ಸಿದ್ದರಾಮಪ್ಪ ಎಂಬ ವ್ಯಕ್ತಿ ಮಲಗಿ ನಿಮ್ಮ ಚಾಕುವಿಗೆ ಬಲಿಯಾದ ಅಲ್ಲವೇ?
ಸುಳ್ಳು, ನನ್ನ ತಂದೆಯನ್ನು ನಾನು ಕೊಲೆ ಮಾಡಿಲ್ಲ. ಜಗತ್ತಿನಲ್ಲಿ ಯಾರಾದರೂ ತಂದೆಯನ್ನು ಕೊಲೆ ಮಾಡೋದಕ್ಕೆ ಸಾಧ್ಯವೇ? ಆದ್ರೆ ಆ ನಾಗರಾಜ ನನ್ನ ಮೇಲೆ ಒಂದು ದಿನ ಬಲಾತ್ಕಾರ ಮಾಡಲು ಬಂದ.
ಎಲ್ಲಿ, ಯಾವಾಗ, ಗಂಟೆ ಎಷ್ಟು?
ಸುಮಾರು 10 ವರ್ಷಗಳ ಹಿಂದೆ ನಾನು ಕಾಲೇಜಿನ ರಜೆಗೆಂದು ಈ ಊರಿಗೆ ವಾಕಿಂಗಿಗಂತೂ ಬಂದಾಗ ಆ ಚಾಂಡಾಲ ನನ್ನ ಮೇಲೆ ಬಲಾತ್ಕಾರ ಮಾಡಲು ಬಂದ. ಆವಾಗ ನ್ಯಾಯಾಧೀಶರಾದ ಈ ಕೃಷ್ಣ ಅವರೇ ನನ್ನನ್ನು ಮಾನ ಕಾಪಾಡಿದ್ದಾರೆ. ಬೇಕಾದ್ರೆ ಅವರನ್ನೇ ಕೇಳಿ.
ಆರ್ಡರ್ ಆರ್ಡರ್, ಇದು ನ್ಯಾಯಾಲಯ. ನೀವು ಹೇಳುವ ವಿಷಯಕ್ಕೆ ಇಲ್ಲಿ ಆಸ್ಪದವಿಲ್ಲ. ಬೇಕಾದರೆ ನೀವು ಪ್ರೈವೇಟ್ ವಕೀಲರನ್ನು ನೇಮಿಸಿಕೊಳ್ಳಿ. ಇಲ್ಲಿ ಕೇಸಿಗೆ ಸಂಬಂಧಪಟ್ಟ ವಿಷಯಗಳಷ್ಟೇ ಸೀಮಿತ.
ಸರಿ, ಮುಂದೇನಾಯ್ತು ಹೇಳಮ್ಮ.
ಅದೇ ಹಳೆ ದ್ವೇಷವನ್ನು ಇಟ್ಟುಕೊಂಡು ಆ ಚಾಂಡಾಲ ನನ್ನ ಗಂಡನ ತಂಗಿಯನ್ನು ಮದುವೆ ಮಾಡಿಕೊಂಡು ನಮ್ಮ ಸಂಸಾರವನ್ನೆಲ್ಲ ಛಿದ್ರ ಛಿದ್ರ ಮಾಡಿಬಿಟ್ಟ. ಆದ್ರೆ ಒಂದು ದಿನ ನಾನು ಹೊಟ್ಟೆ ಪಾಡಿಗಾಗಿ ದುಡಿಯಲು ಬಂದಾಗ ಆ ನೀಚ ಮತ್ತೆ ನನ್ನ ಮೇಲೆ ಬಲಾತ್ಕಾರ ಮಾಡಲು ಬಂದ. ಅದನ್ನು ಬಿಡಿಸಲು ನನ್ನ 8 ವರ್ಷದ ಮಗ ಅಡ್ಡ ಬಂತು. ಆದ್ರೆ ಆ ಮಗನನ್ನು ಈಗಾಗಲೇ ಆ ಚಾಂಡಾಲ ಅಪಹರಿಸಿದ್ದಾನೆ. ಅವನಿಗೆ ಎಲ್ಲಿದ್ದಾನೋ ಅಂತ ನನಗೂ ಗೊತ್ತಿಲ್ಲ.
ಸರಿ, ಮೈ ಕೈ ಮುಟ್ಟಿದಾನೆ ಅಥವಾ ಶೀಲಹರಣ ಮಾಡಿದಾನೆ? ನೀವು ಮಧ್ಯರಾತ್ರಿ ಅವನ ಮನೆಗೇಕೆ ಹೋಗಿದ್ದೀರಿ?
ನನ್ನ ಮಗನನ್ನು ಹುಡುಕಲು ನಾನು ಹೋಗಿದ್ದೆ. ಆ ವಕೀಲ್ರೆ, ನಿಮ್ಮ ಕೋಟಿನಲ್ಲಿ ಕಾಣ್ತಾ ಇದೆಯಲ್ಲ, ಏನಿದು?
ಅದು ಗುಂಡು ಸೂಜಿ.
ಸ್ವಲ್ಪ ಕೊಡ್ತೀರಾ?
ಸರಿ, ತೆಗೆದುಕೊಳ್ಳಿ.
ನಿಮ್ಮ ಕೈ ಬೆರಳು ಮುಂದ್ ಮಾಡ್ತೀರಾ?
ಸರಿ.
ನೋವಾಯ್ತಲ್ಲ? ಅದೇ ರಂತೆ ಆ ನೀಚ ನನ್ನ ಸಂಸಾರವನ್ನೇ ಸರ್ವನಾಶ ಮಾಡಿಬಿಟ್ಟ. ಅದನ್ನು ಕೇಳಿದ್ರೆ ನನ್ನ ಹೃದಯದಲ್ಲಿ ಚುಚ್ಚು ಚುಚ್ಚು ಕೊಲ್ಲದಂತೆ ಆಗುತ್ತದೆ.
ನೀ ಕೊಲೆ ಮಾಡಿದ ಕೇಸು ಮುಚ್ಚಿ ಹಾಕಲು ಈ ರೀತಿ ಸುಳ್ಳು ಹೇಳುತ್ತಿರಬೇಕು. ನಿನ್ನ ಹೇಳಿಕೆ ನೋಡಿದರೆ ನೀನೊಂದು ದಾರಿ ಬಿಟ್ಟ ಲಚ್ಚಿಗೆಟ್ಟ ಎನ್ನುವಂತ ನನಗನಿಸುತ್ತದೆ.
ಕದ್ದು ಮುಚ್ಚಿ ಹಣ ಕೊಟ್ರೆ ಸತ್ಯ ಇದ್ದಿದ್ದನ್ನು ಸುಳ್ಳು ಮಾಡುವ ನೀನೊಬ್ಬ ದಲ್ಲಾಳಿ ಗಂಡಸು ಅಂತ ನನಗನ್ನಿಸ್ತಾ ಇದೆ.
ಆರ್ಡರ್ ಆರ್ಡರ್, ವಕೀಲರೇ, ನ್ಯಾಯಾಲಯದಲ್ಲಿ ಅವಾಚ್ಯ ಶಬ್ದಗಳನ್ನು ಬಳಸಬಾರದು. ಕೇಸಿಗೆ ಸಂಬಂಧಪಟ್ಟ ವಿಷಯಗಳನ್ನಷ್ಟೇ ಕೇಳಬೇಕು.
ಎಸ್ ಸರ್. ನೋಡಮ್ಮ, ನೀನಿನ್ನು ಹೋಗಬಹುದು. My lord, inspector ಹೋದಾಗ ಇವಳ ಕೈಯಲ್ಲಿ ಚೂರಿ ಇತ್ತು. ತಿವಿಸಿಕೊಂಡ ವ್ಯಕ್ತಿ ಅಲ್ಲೇ ಬಿದ್ದಿದ್ದ ಎಂದು ಪಂಚನಾಮೆ ರಿಪೋರ್ಟ್ ಹೇಳ್ತದೆ ಅಲ್ಲ? ನಿನ್ನ ಹೆಸರು?
ದಯಾನಂದ್.
ನೀವು ಸತ್ಯವನ್ನೇ ಹೇಳುತ್ತೀರಾ?
ಸತ್ಯವನ್ನೇ ಹೇಳುತ್ತೇನೆ.
ನೀವು ಕಂತಿನ ನೋಟಿನ ಬಿಸಿನೆಸ್ ನಡೆಸಿದ್ದೀರಲ್ವೇ?
ಸುಳ್ಳು ಯಾರು ಹೇಳುತ್ತಾರೆ?
ಮೊಕದ್ದಮೆ ರಿಪೋರ್ಟ್ ಹೇಳುತ್ತದೆ. ಮತ್ತೆ ನಿನ್ನ ಕೈಯಲ್ಲಿದ್ದ ಸೂಟ್ಕೇಸ್ ಹೇಳುತ್ತದೆ. ನೋಡಿ, ನೀವು ಜಿಲ್ಲಾ ಪರಿಷತ್ತಿಗೆ ಆಯ್ಕೆಯಾದ ನಾಗರಾಜ್ ನಿಮ್ಮ ಪ್ರತಿಸ್ಪರ್ಧಿ ಆದ್ದರಿಂದ ಅವನಿಂದ ನಿಮಗೆ ಮುಂದೆ ತೊಂದರೆ ಆಗಬಹುದೆಂಬ ಉದ್ದೇಶದಿಂದ ಹೆಂಡತಿಯ ಕೈಯಿಂದ ಕೊಲೆ ಮಾಡಿಸಿ ಕಂತ್ರಿ ನೋಟಿನ ಸುರಿಮಳೆ ಅಧಿಕಾರಿಗಳಿಗೆ ಸುರಿಸಿ ಕೇಸು ಮುಚ್ಚಿ ಹಾಕುವ ಉದ್ದೇಶವಿಟ್ಟುಕೊಂಡಿದ್ದೀರಿ. ಮೈಲಾರ್ಡ್, ಚಾಣಾಕ್ಷ ಪೊಲೀಸ್ ಅಧಿಕಾರಿ ಕೈಯಲ್ಲಿ ಇವರ ಗಂಡ ಹೆಂಡತಿ ಸಿಕ್ಕು ಬಿದ್ದಿದ್ದಾರೆ.
ದಯಾನಂದ.
ಯಾವ ಹೆಂಡತಿ? ಯಾರ ಹೆಂಡತಿ?
ವಿವಾಹ ವಿಚ್ಛೇದನ ಮಾಡಿಕೊಂಡಿದ್ದೀರಾ ಅಥವಾ ಡ್ರೈವರ್ಸ್ ಕೊಟ್ಟಿದ್ದೀರಾ? ಏಕೆ ಸುಮ್ಮನಾದಿರಿ? My lord, ಇವರಿಬ್ಬರು ಗಂಡ ಹೆಂಡತಿ ಹಾಕಿಕೊಂಡ ಪ್ಲಾನ್ಗಳಿವು. ನೀವು ಈ ರೀತಿ ಸುಳ್ಳು ಹೇಳೋದ್ರಿಂದ ಶಿಕ್ಷೆ ಮತ್ತಷ್ಟು ಹೆಚ್ಚುತ್ತದೆ.
ನೋಡಿ ವಕೀಲ್ರೆ, ಇನ್ಸ್ಪೆಕ್ಟರ್ ಬಂದಾಗ ನನ್ನ ಕೈಯಲ್ಲಿ ಸೂಟ್ ಕೇಸ್ ಇರುವುದು ಸತ್ಯ. ಆದ್ರೆ ಅದು ಕೊಟ್ಟ ಹೋದ ವ್ಯಕ್ತಿ ಯಾರು ಅಂತ ನನಗೆ ಗೊತ್ತಿಲ್ಲ.
My lord, ಈ ಪಾಯಿಂಟ್ ಅನ್ನು ದಾಖಲು ಮಾಡಿಕೊಳ್ಳಿ.
PSI ಬಂದು ಯಾವುದು ಅರಿಯದೆ ನನ್ನನ್ನು ಅರೆಸ್ಟ್ ಮಾಡಿದ್ದಾರೆ.
ನೀವೇನಾದರೂ ವಕೀಲರನ್ನು ನೇಮಿಸಿದ್ದೀರಾ?
ಇಲ್ಲ ಸರ್, ನಾನು ಯಾರನ್ನು ನೇಮಿಸಿಲ್ಲ.
ಸರಿ, ಈ ಕೇಸಿನ ತೀರ್ಪು 2 ಗಂಟೆಗೆ.
My lord, my lord, ಈ ಕೇಸಿನ ಪರವಾಗಿ ವಾದ ಮಾಡಲು ಇಲ್ಲಿ ನಾನಿದ್ದೇನೆ. ದಯಮಾಡಿ ನನಗೆ ವಾದ ಮಾಡಲು ಅವಕಾಶ ಮಾಡಿಕೊಡಬೇಕು.
Yes, permission granted.
Clerk, Nagaraj ಎಂಬ ವ್ಯಕ್ತಿಯನ್ನು ಕರೆಯಿರಿ. ನಿನ್ನ ಹೆಸರು?
ನಾಗರಾಜ್.
ನಿನ್ನ ತಂದೆ ಹೆಸರು?
ಅನಂತಪ್ಪ.
ಸತ್ಯವನ್ನು ಹೇಳುತ್ತೀರಾ?
ಸತ್ಯವನ್ನೇ ಹೇಳುತ್ತೇನೆ, ಸತ್ಯವಲ್ಲದೆ ಬೇರೇನೂ ಹೇಳುವುದಿಲ್ಲ.
ನಿಮ್ಮ ವಯಸ್ಸು?
30.
ನಿಮ್ಮ ಉದ್ಯೋಗ?
My land lord.
ನೋಡಿ, 14/6/93ರಂದು ನೀವು ಬೆಂಗಳೂರಿಗೆ ಹೋಗಿದ್ದೀರಲ್ಲವೇ?
ಹೌದು, ನಾವು ರಾಜಕೀಯ ವ್ಯಕ್ತಿಗಳು ಆಗಾಗ ಬೆಂಗಳೂರಿಗೆ ಹೋಗಿ ಬರ್ತೀವಿ.
ಸರಿ, ನೀವು ಆ ದಿನ ವುಡ್ಲ್ಯಾಂಡ್ ಹೋಟೆಲ್ನಲ್ಲಿ ರೂಮು ಹಿಡಿದಿದ್ದೀರಿ. 1:30ಕ್ಕೆ ಪಿಕ್ಚರ್ ಬಿಟ್ಟಾಗ ಗಿಡದ ಕವಿ ನೆರಳಲ್ಲಿಯೂ ನಿಂತಿದ್ರಿ. ಅದೇ ಸಮಯಕ್ಕೆ ರಾಷ್ಟ್ರೀಯ ಬ್ಯಾಂಕ್ ಮ್ಯಾನೇಜರ್ ಆದ ಜಗನ್ನಾಥ್ ಎಂಬ ವ್ಯಕ್ತಿಯವರು ಕಾರಿನಲ್ಲಿ ಬಂದರು. ನೀವು ಅವರ ಕಾರಿಗೆ ಅಡ್ಡ ಕೈ ತೋರಿಸಿ ಅವರು ನಿಮಗೆ ಪರಿಚಯ ವ್ಯಕ್ತಿಯಾದರು. ಅವರು ಡ್ರಾಪ್ ಕೊಡಲು ಕಾರು ನಿಲ್ಲಿಸಿದರು. ತಕ್ಷಣ ನೀವು ಸುವರ್ಣ ನಿಮಗೆ ಕೊಡದೆ ಜಗನ್ನಾಥನಿಗೆ ಕೊಟ್ಟಿದ್ದಕ್ಕಾಗಿ ನಿಮ್ಮ ಮನಸ್ಸಲ್ಲಿ ದ್ವೇಷ ಕುದಿಯುತ್ತಿತ್ತು. ಅದೇ ದ್ವೇಷದಿಂದ ಕ್ಷಣಿಕ ಅವರ ಫ್ರಂಟ್ ಡೋರ್ ಓಪನ್ ಮಾಡಿ ಡ್ರೈವಿಂಗ್ ಮಾಡುತ್ತಿದ್ದ ಅವರೇ ಎದೆಗೆ ಚಾಕುವಿನಿಂದ ಇರಿದು ಅವರ ಬ್ಯಾಂಕ್ ಲೂಟಿ ಮಾಡಿ ಅಲ್ಲಿಂದ ಪರಾರಿಯಾಗಿ ಸುವರ್ಣನ ಮರುಮದುವೆ ಮಾಡಿಕೊಂಡು ಅವರ ಆಸ್ತಿ ಎತ್ತಿ ಹಾಕಿ ಸಮಾಜದಲ್ಲಿ ದೊಡ್ಡ ಮನುಷ್ಯನಂತೆ ನಟನೆ ಮಾಡುತ್ತಾ ಕೊಲೆ, ದರೋಡೆ, ಕಂತ್ರಿ ನೋಟಿನ ಮಷೀನ್ ಇಟ್ಟುಕೊಂಡು ಬಿಸ್ನೆಸ್ ನಡೆಸಿರಲ್ಲವೇ?
ನೀವು ಹೇಳುತ್ತಿರುವ ವಿಷಯ ಸುಳ್ಳು. ನನಗೂ ಆ ಬ್ಯಾಂಕ್ ಮ್ಯಾನೇಜರ್ಗೆ ಯಾವುದೇ ಸಂಬಂಧವಿಲ್ಲ. ಬ್ಯಾಂಕ್ ಲೂಟಿ ನಾವು ಮಾಡಿಲ್ಲ, ಅವನಾರು ನನಗೆ ಗೊತ್ತಿಲ್ಲ.
ಹಾಗಾದರೆ ಈ ಫೋಟೋ ಯಾರದು? ಈ ಅಡ್ರೆಸ್ ಯಾರದು? ಈ ಫೋಟೋ ನಿಮ್ಮದೇ ತಾನೇ? ಏಕೆ ಸುಮ್ಮನಾದಿರಿ?
ಹೌದು,
My lord, ಸುವರ್ಣನನ್ನು ತನಗೆ ಕೊಡಲಿಲ್ಲ ಎಂಬ ಉದ್ದೇಶಕ್ಕಾಗಿ ಬ್ಯಾಂಕ್ ಮ್ಯಾನೇಜರ್ ಅನ್ನು ಕೊಲೆ ಮಾಡಿದ್ದಾರೆ. ಭಾಗ್ಯಶ್ರೀ ಅವರ ಕಾಮಕ್ಕೆ ಬಲಿಯಾಗಲಿಲ್ಲ ಎಂದು ಅವರ ಮಗುವನ್ನು ಅಪಹರಿಸಿದ್ದಾರೆ.
Your honour, Bhagyashree ಮತ್ತು ದಯಾನಂದ ಬೇಕಾದ ವ್ಯಕ್ತಿಗಳಾದ್ದರಿಂದ ಅವರನ್ನು ಅಪರಾಧಿನ ಸ್ಥಾನದಿಂದ ಬಿಡುಗಡೆ ಮಾಡಿಸಲು ಈ ವಕೀಲರು ಸುಳ್ಳನ್ನು ಹೇಳುತ್ತಿದ್ದಾರೆ.
ನೀನು ಏನೇ ಹೇಳು, ಕೋರ್ಟು ವಾದ ವಿವಾಹ ಪರಿಶೀಲಿಸುತ್ತದೆ. ಹಾಗಾದರೆ ತಾರೀಕು 1993ರಂದು ಚುನಾವಣೆ ಫಲಿತಾಂಶ ನಡೆದಾಗ ನೀನು ಮತ್ತು ಸಿದ್ದರಾಮಪ್ಪ ಎಂಬ ವ್ಯಕ್ತಿ ಭಾಗ್ಯಶ್ರೀ ಅವರ ತೋಟಕ್ಕೆ ಹೋಗಿ ಬಲಾತ್ಕರಿಸಿದ್ದು ಸುಳ್ಳೆ?
ಸುಳ್ಳು. ಆ ದಿನ ನಾನು ಮನೆ ಬಿಟ್ಟು ಎಲ್ಲಿಗೂ ಹೋಗಿಲ್ಲ.
ಹಾಗಾದರೆ ನೀವು ವಿಟ್ನೆಸ್ ಬಾಕ್ಸ್ ಬಿಟ್ಟು ಕೆಳಗಡೆ ನಿಲ್ಲಿ. ಕ್ಲಾರ್ಕ್ ಶಶಿಕುಮಾರ್ ಎಂಬ ಬಾಲಕನನ್ನು ಕರೀರಿ. ನೋಡು ಮಗು, ಈ 2 ದಿನಗಳ ಹಿಂದೆ ನಿನ್ನ ತಾಯಿಯನ್ನು ಕೊಲೆ ಮಾಡಲು ಬಂದವರು ಯಾರಂತ ಹೇಳುವೆಯಾ?
ಸರಿ ಸರ್, ಸರಿ ಸರ್. ಆ ದಿನ ನನ್ನ ತಾಯಿಯನ್ನು ಕೆಣಕಲು ಬಂದ ನನ್ನಜ್ಜ ಹಾಗೂ ಅಪರಿಚಿತ ವ್ಯಕ್ತಿ ಬಂದ ನಂತರ ನನ್ನ ತಾಯಿಯನ್ನು ಹಿಡಿದು ಶೀಲಹರಣ ಮಾಡಲಿದ್ದರು. ಅಷ್ಟರಲ್ಲಿ ನಾ ಹೋದ. ನನ್ನಜ್ಜ ನನ್ನನ್ನು ಬಿಡಲಿಲ್ಲ, ಹೊತ್ತು ಹೋದ.
My lord, ಈ ಬಾಲಕ ಹುಟ್ಟು ಕುರುಡ. ಇವರ ಅಜ್ಜನೇ ಹೊತ್ತೊಯ್ದ ಅಂತ ಯಾವ ಆಧಾರದ ಮೇಲೆ ಹೇಳುತ್ತೀರಾ? ಪರಿಶೀಲಿಸಿ ನೋಡಿದರೆ ಇದನ್ನೆಲ್ಲ ವಕೀಲರು ಕಲಿಸಿಕೊಟ್ಟಿದ್ದು ಅಂತ ನನಗನಿಸುತ್ತದೆ.
ಇಲ್ಲ ಸರ್, ಆಗ ನನ್ನ ಕಣ್ಣುಗಳು ಕಾಣುತ್ತಿದ್ದವು. ನಾನು ಸಿಟ್ಟಿನಿಂದ ನಾಗರಾಜ್ ಎಂಬ ವ್ಯಕ್ತಿಯ ಕೈಯನ್ನು ಕಚ್ಚಿದೆ. ಆ ವ್ಯಕ್ತಿ ಇಲ್ಲೇ ಇದ್ದಾನೆ, ಪರೀಕ್ಷಿಸಬಹುದು. ಅವನೇ ನನ್ನ ಕಣ್ಣು ಕಿತ್ತಿದ್ದಾನೆ ಸರ್. ನಂತರ ನನ್ನ ರೋದನೆ ಕೇಳಿ ಯಾರೋ ಒಬ್ಬರು ಆಸ್ಪತ್ರೆಗೆ ಸೇರಿಸಿ ಗುಣಪಡಿಸಿದ್ದಾರೆ. ಈಗ ಈ ವಿಷಯಕ್ಕೆ ಪೊಲೀಸರು ನನ್ನನ್ನು ಕರೆದುಕೊಂಡು ಬಂದರು.
ಸರಿ, ನೀ ಇನ್ನು ಹೋಗಬಹುದು. ನಾಗರಾಜ್, ಬಾಕ್ಸಿನಲ್ಲಿ ನಿಲ್ಲಿ.
ನಿನ್ನ ಹೆಸರು?
ಪಾಪಣ್ಣ.
ಪಾಪಣ್ಣ ಅಂತ.
ಪಾಪಣ್ಣ ಅಂತ.
ಪಾಪಣ್ಣ
ಪಾಪನಾಯಕ್ ಪ್ರದೀಪ್.
ಅಂದರೆ?
ಮೊದಲನೇ ಹೆಸರು ಪ್ರದೀಪ್.
ಅಂದರೆ ಮೊದಲನೇ ಹೆಸರು ಪ್ರದೀಪ್. ನಾನು ವೇಷದಲ್ಲಿದೆ.
ನಾಗರಾಜ್ ನಿನಗೇನಾಗಬೇಕು?
ನಾಗರಾಜ ನಿನ್ಗೇನಾಗಬೇಕು?
ಅವನಿಗೂ ನನಗೂ ಏನು ಸಂಬಂಧವಿಲ್ಲ. ಅವನಿಗೂ ನನಗೂ ಏನು ಸಂಬಂಧ ಇಲ್ಲ.
ಅವನಿಗೆ ನನಗೆ ಏನು ಸಂಬಂಧವಿಲ್ಲ.
ಆದರೆ ಈ ಕೇಸಿನಲ್ಲಿ ನಾಗರಾಜ್ ಅಪರಾಧಿ.
ಆದರೆ ಅವನೇ ಅಪರಾಧಿ.
ಆದರೆ ಈ ಕೇಸಿನಲ್ಲಿ ನಾಗರಾಜ್ ಅಪರಾಧಿ.
ನಾಗರಾಜ ಅಪರಾಧಿ.
ಅಪರಾಧಿ ಅಂತ ಹೇಳೋದು ನೀವು ಯಾರು?
ಅಪರಾಧಿ ಅಂತ ಹೇಳಿದ್ರೆ ನೀವ್ಯಾರು?
ನಾನು CID.
ನಾನು CID inspector Pradeep.
Pradeep. ಯಾವ ಉದ್ದೇಶಕ್ಕಾಗಿ ಅವನನ್ನು ಬಂಧಿಸಿರುವಿರಿ?
ಯಾವ ಉದ್ದೇಶಕ್ಕಾಗಿ ಅವನನ್ನು ಬಂಧಿಸಿದಿರಿ?
ಬ್ಯಾಂಕ್ ಮ್ಯಾನೇಜರ್ ಕೊಲೆ ಮಾಡಿ.
ಬ್ಯಾಂಕ್ ಮ್ಯಾನೇಜರನ್ನು ಕೊಲೆ ಮಾಡಿದ್ದಕ್ಕೆ.
ಅವರೇ ಕೊಲೆಗಾರ ಅನ್ನೋದು
ಅವರೇ ಕೊಲೆಗಾರನಕ್ಕೆ ಆಧಾರ.
ನೋಡಿ ವಕೀಲರೇ, ಹೆಚ್ಚು ವಾದಿಸುವ ಉಪಯೋಗವಿಲ್ಲ.
ನೋಡಿ ವಕೀಲರೇ, ಹೆಚ್ಚು ವಾದಿಸಲು ಪ್ರಯತ್ನಿಸಿಲ್ಲ.
ಹೆಚ್ಚು ವಾದಿಸುವ ಉಪಯೋಗವಿಲ್ಲ. ಸಂಬಂಧಪಟ್ಟ ಕಾಗದಪತ್ರಗಳ
ಸಂಬಂಧ ಕಾಗದ ಪತ್ರ ಎಲ್ಲ ನಿಮ್ಮ ಕಡೆ ಇದೆ.
ನೋಡಿ ಪ್ರದೀಪ್ ದಯಾನಂದ.
ನೋಡಿ ಪ್ರದೀಪ್ ದಯಾನಂದ ರಾಜಕೀಯ ವ್ಯಕ್ತಿಯಾಗಿ ಈ ಕೇಸು ನಾಗರಾಜ್ ಮೇಲೆ ಹೊರಿಸಲು ಸಾಕಷ್ಟು ಲಂಚದಾನ ಕೊಟ್ಟಿರಬೇಕು.
ಈ ಕೇಸ್ ನಾಗರಾಜ ಸಾಕಷ್ಟು ಅದಕ್ಕಾಗಿ ಸುಳ್ಳು ಅಪವಾದ
ಅದಕ್ಕಾಗಿ ಸುಳ್ಳು ಅಪವಾದ ಹೊರಿಸಿ ನಾಗರಾಜನ್ನೇ ಕೋರ್ಟಿಗೆ ತಂದಿದ್ದೀರಿ.
ನಾಗರಾಜನನ್ನು ಕೋರ್ಟ್ಗೆ ತಂದಿದ್ದೇನೆ. ವಕೀಲರೇ, ಸರಿಯಾಗಿ
ವಕೀಲರೇ, ಸರಿಯಾಗಿ ಮಾತನಾಡಿ.
ಲಂಚ ತಿನ್ನುವ ಅಧಿಕಾರಿ ನಾವಲ್ಲ.
ಲಂಚ ಕೊಡುವವರು, ಲಂಚ ತಿನ್ನುವವರು ನಾವಲ್ಲ.
ವಾದದಲ್ಲಿ ನಿಂತಿರಲಿ.
ವಾದದಲ್ಲಿ ಮಿತಿ ಇರಲಿ. ಯಾವಾಗಲೂ ಕೇಸಿಗೆ ಸಂಬಂಧಪಟ್ಟ ವಿಷಯಗಳನ್ನಷ್ಟೇ ಹೇಳಬೇಕು.
Yes sir.
ಹಾಗಿದ್ರೆ ಮೊದಲ ದಿನ
ಹಾಗಿದ್ದರೆ ಮೊದಲ ದಿನ PSI ನಾಗರಾಜನನ್ನು ಬಂಧಿಸಲು ಬಂದಾಗ ನೀವೇಕೆ ಮುಂಗಡ ಬೇಲ್ ಕೊಟ್ಟಿರಿ?
PSI ನಾಗರಾಜನನ್ನು ನೀವೇಕೆ ಮುಂಗಡ ಕೊಟ್ಟು? ಅದೇ ದಿವಸ ನಾನು ಅವನನ್ನು ಅವನ ಮನೆಯಲ್ಲಿ ಶೋಧಿಸಬೇಕಿತ್ತು.
ಅದೇ ಅವನ ಮನೆಯಲ್ಲಿ ಶೋಧಿಸಬೇಕಾಗಿತ್ತು.
ಆ ಸಮಯ ನಾನು ಅರೆಸ್ಟ್ ಮಾಡಿದರೆ, ನಾಗರಾಜನ ಅರೆಸ್ಟ್ ಮಾಡಿದರೆ
ಆ ಸಮಯ ನನ್ನ ನಾಗರಾಜನ್ನು ಅರೆಸ್ಟ್ ಮಾಡಿದರೆ
ಎಲ್ಲ ಸಂಬಂಧಪಟ್ಟರು ಆ PSI ಕಡೆಯಿಂದ ಅರೆಸ್ಟ್ ಮಾಡಿಸಿದೆ.
PSI ಕಡೆ ಅರೆಸ್ಟ್ ಮಾಡಿದೆ.
ನೀನಿನ್ನು ಹೋಗಬಹುದು.
ನೀನಿನ್ನು ಹೋಗಬಹುದು.
ನ್ಯಾಯ ನಿರ್ಣಯ ನ್ಯಾಯ ನಿರ್ಣಯ ಅಂತಿಮಗಳಿರಲಿ. ಮುಕ್ತಾಯ 175.
ನಿನ್ನ ಹೆಸರು?
PSI Somashekar.
ನೀನು ನಾಗರಾಜ್ನನ್ನು ಯಾವ ಕಾರಣಕ್ಕೆ ಬಂಧಿಸಿದ್ದೀರಿ?
ನೋಡಿ ವಕೀಲರೇ, ನಾಗರಾಜನನ್ನು ನನಗೆ ಕಂಪ್ಲೇಂಟ್ ಬಂದ ಪ್ರಕಾರ ನಾವು ಅವನನ್ನು ಅರೆಸ್ಟ್ ಮಾಡಲೇಬೇಕು. ಯಾರೇ ಆಗಿರಲಿ, ನಾವು ಅರೆಸ್ಟ್ ಮಾಡಿ ಕೋರ್ಟ್ ಕಳಿಸುವುದೇ ನಮ್ಮ ಕೆಲಸ. ತೀರ್ಮಾನಿಸುವುದು ನಿಮ್ಮ ನ್ಯಾಯಾಲಯ.
ಸರಿ.
ನ್ಯಾಯ ನಿರ್ಣಯ ಅಂತಿಮ ಗಳಿಗೆಯಲ್ಲಿ ಈ ರೀತಿ ಇದೆ. ಕೊಲೆ, ದರೋಡೆ, ಹೆಣ್ಣು ಮಕ್ಕಳ ಶೀಲಹರಣ, ಬಂದೂಕಿನ ಕಾರ್ಖಾನೆ ಗುಪ್ತವಾಗಿ ಮನೆಯಲ್ಲಿ ಸ್ಥಾಪಿಸಿಕೊಂಡು ಸರ್ಕಾರದ ಕಣ್ಣಿಗೆ ಮಣ್ಣುಗ್ಗಿ ಬ್ಯಾಂಕ್ ಮ್ಯಾನೇಜರ್ನ ಕೊಲೆ ಮಾಡಿ ದೇಶದ್ರೋಹಿ ಕೆಲಸ ಮಾಡಿದ್ದ ವ್ಯಕ್ತಿ ನಾಗರಾಜ್ ಎಂದು ಸಾಕ್ಷಿ ಪುರಾವೆ ಹಾಗೂ ಕ್ಯಾಸೆಟ್ ಮತ್ತು ಸಿಡಿ ಇನ್ಸ್ಪೆಕ್ಟರ್ ಹೇಳಿಕೆಯಿಂದ ನ್ಯಾಯಾಲಯಕ್ಕೆ ತಿಳಿದು ಬಂದಿದ್ದರಿಂದ ನಾಗರಾಜ್ ಮತ್ತು ಅವನಿಗೆ ಸಹಾಯಕರಾಗಿ ನಡೆದ ಭಗತ್ ಸಿಂಗ್ ಮತ್ತು ಸಿದ್ದರಾಮಪ್ಪ ವಣಕಿ ಎಂಬುವವರಿಗೆ ನ್ಯಾಯಾಲಯ ಇಂಡಿಯನ್ ಪಿನಲ್ ಕೋಡ್ 304ರ ಪ್ರಕಾರ ಮರಣದಂಡನೆ ವಿಧಿಸಿದೆ. ಇದುವರೆಗೂ ಅಪರಾಧಿ ಸ್ಥಾನದಲ್ಲಿದ್ದ ಭಾಗ್ಯಶ್ರೀ ದಯಾನಂದರನ್ನು ನಿರ್ದೋಷಿಗಳೆಂದು ಕೋರ್ಟ್ ಅವರನ್ನು ಬಿಡುಗಡೆ ಮಾಡಿದೆ ಮತ್ತು ಸರ್ಕಾರದ ಆದೇಶದಂತೆ ಕೊಲೆ ಕೇಸನ್ನು ಕೈಗೆತ್ತಿಕೊಂಡು ಅನೇಕ ವರ್ಷಗಳಿಂದ ನಟಿಸಿ ಕೊಲೆಗಾರರನ್ನು ಹಿಡಿದು ಕೊಟ್ಟು ಸರ್ಕಾರಕ್ಕೆ ಕೀರ್ತಿ ತಂದ ಸಿಐಡಿ ಇನ್ಸ್ಪೆಕ್ಟರ್ ಪ್ರದೀಪರನ್ನು ಕೋರ್ಟ್ ಅಭಿನಂದಿಸುತ್ತದೆ ಮತ್ತು ಯಾವುದೇ ಆಮಿಷ ಬಂಧು ಬಾಂಧವರೆನ್ನದೆ ಕಾನೂನು ರೀತಿ ಕಾರ್ಯನಿರ್ವಹಿಸಿದ ಪೊಲೀಸ್ ಇನ್ಸ್ಪೆಕ್ಟರ್ ಸೋಮಶೇಖರ್ ಅವರಿಗೆ ಕೋರ್ಟ್ ನಿಷ್ಠಾವಂತ ಅಧಿಕಾರಿ ಎಂದು ಬಿರುದು ನೀಡಿದೆ. ತಪ್ಪಿಸಿಕೊಳ್ಳುವ ಹಂತದಲ್ಲಿದ್ದ ಭಗತ್ ಸಿಂಗ್ ರನ್ನು ಜೀವದ ಪರಿವೇ ಇಲ್ಲದೆ ಬೆನ್ನಟ್ಟಿ ಸಕಾಲಕ್ಕೆ ನ್ಯಾಯಾಲಯಕ್ಕೆ ತಂದೊಪ್ಪಿಸಿದ ಚೆನ್ನಪ್ಪ ಚಟ್ನಿ ಸಂಗವ್ವ ಹುರಕಡ್ಲಿ ಇವರಿಗೆ ಕೋರ್ಟ್ ಋಣಿಯಾಗಿದೆ. ತಾನು ಬಾಲಕನಾಗಿದ್ದರೂ ಧೈರ್ಯವಾಗಿ ಕೋರ್ಟಿನೆದುರು ಹೇಳಿಕೆ ನೀಡಿ ಕೇಸಿನ ನಿಜಾಂಶ ಬಯಲಿಗೆ ತಂದ ಶಶಿಕುಮಾರನಿಗೆ ಕೋರ್ಟ್ ಅಭಿನಂದನೆ ಸಲ್ಲಿಸುತ್ತದೆ.
ಸಿದ್ಧ ರೂಢ ಸಮರ್ಥ ಬೆಳಗುವೆನಾರತಿಯ ಗುರುವರ ಬೆಳಗುವೆನಾರತಿಯ. ಗುರುರಾಜ ಸಿದ್ಧ ರಾಜ ಸಿದ್ಧ ರೂಢ ಸಮರ್ಥ ಬೆಳಗುವೆನಾರತಿಯ ಗುರುವರ ಬೆಳಗುವೆನಾರತಿಯ. ಮೋಕ್ಷಾಪೇಕ್ಷೆಗೆ ತತ್ವಂ ಪದದ ಅರ್ಥವ ಬೋಧಿಸಿರಿ ಗುರುವರ ಅರ್ಥವ ಬೋಧಿಸಿರಿ. ಮೋಕ್ಷವಾದ ಶಂಕರನಾಮವ ಚಾರವ ಮಾಡಿಸಿರಿ ಗುರುವರ ಚಾರವ ಮಾಡಿಸಿರಿ. ಗುರುರಾಜ ಸಿದ್ಧ ರೂಢ ಸಮರ್ಥ ಬೆಳಗುವೆನಾರತಿಯ ಗುರುವರ ಬೆಳಗುವೆನಾರತಿಯ. ಶಾಮಧಾಮ ಶ್ರೀರಾಮದಿನ ಶಂಕರ ನೀನಿರುವೆ ಗುರುವರ ಶಂಕರ ನೀನಿರುವೆ. ಕಾಮಕ್ರೋಧವ ನಾಶಿಸಿ ಜಗದೊಳು ಶಾಂತಿಯ ಬೀರಿದೆ ಗುರುವರ ಶಾಂತಿಯ ಬೀರಿದೆ. ಗುರುರಾಜ ಸಿದ್ಧ ರಾಜ ಸಿದ್ಧ ರೂಢ ಸಮರ್ಥ ಬೆಳಗುವೆನಾರತಿಯ ಗುರುವರ ಬೆಳಗುವೆನಾರತಿಯ. ಚರಣ ಬದಕರ ದುರಿತಾರೋಗವ ತ್ವರಿತ ವಿನಾಶಿಸಿರಿ ಗುರುವರ ತ್ವರಿತ ವಿನಾಶಿಸಿರಿ. ವರಭೂತಲಾತುರ ದೈವಪುರದಿ ನಿರುತದಿ ವಾಸಿಸಿರಿ ಗುರುವರ ನಿರುತದಿ ವಾಸಿಸಿರಿ. ಗುರುರಾಜ ಸಿದ್ಧ ರೂಢ ಸಮರ್ಥ ಬೆಳಗುವೆನಾರತಿಯ ಗುರುವರ ಬೆಳಗುವೆನಾರತಿಯ. ಗುರುರಾಜ ಸಿದ್ಧ ರಾಜ ಸಿದ್ಧ ರೂಢ ಸಮರ್ಥ ಬೆಳಗುವೆನಾರತಿಯ ಗುರುವರ ಬೆಳಗುವೆನಾರತಿಯ ಗುರುವರ ಬೆಳಗುವೆನಾರತಿಯ ಗುರುವರ ಬೆಳಗುವೆನಾರತಿಯ.
ಲಕ್ಷ್ಮೀ ರೀ.